ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ಹೊಸ ವರ್ಷ ಧನು ರಾಶಿಯವರ ಭವಿಷ್ಯ ಹೇಗಿದೆ, ವರ್ಷ ಭವಿಷ್ಯ ಈಗ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನೆಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಇದು ಆ ವಿಡಿಯೋದ ಮುಂದುವರೆದ ಭಾಗ. ಸಾಕಷ್ಟು ಜನ ಮೆಸೇಜ್ ಹಾಕ್ತಾ ಇದ್ರಿ, ಮತ್ತೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ, ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡಿ ಅಂತ ಹೇಳಿ. ಹಾಗಾಗಿ ಮತ್ತೊಂದು ವಿಡಿಯೋ ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ, ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ ಬಹಳ ಸರಳವಾಗಿ ಸೂಕ್ತವಾಗಿ 100ಕ್ಕೆ 100% ಪರಿಹಾರ ಶತಸಿದ್ಧ. ನೋಡಿ, ಧನುರಾಶಿಯವರ ಆರ್ಥಿಕ, ಪ್ರೇಮ, ವಿವಾಹ, ಹಣಕಾಸು ಜೀವನ ಹೇಗಿದೆ ನೋಡಿ. ಹೊಸ ವರ್ಷದಲ್ಲಿ ಧನುರಾಶಿಯವರ ಜಾತಕ ಹೇಗಿದೆ, ವೃತ್ತಿ ಜೀವನ, ಆರೋಗ್ಯ, ಶಿಕ್ಷಣ, ವ್ಯಾಪಾರದಲ್ಲಿ ಯಾವ ರೀತಿ ಇದೆ ನೋಡಿ. ಧನುರಾಶಿಯವರ ಮೂರನೇ ಮನೆಯಲ್ಲಿ ಶನಿ ಹಾಗೂ ಆರನೇ ಮನೆಯಲ್ಲಿ ಗುರು. 2025 ಮೇ ತಿಂಗಳವರೆಗೂ ಕೂಡ ಗುರುವಿನ ಸಂಚಾರ. ನೋಡಿ, ರಾಶ್ಯಾಧಿಪತಿಯಾಗಿ ಆರನೇ ಮನೆಯ ರೋಗಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಪೀಡನೆ ಹೆಚ್ಚು ಅಂತಾನೆ ಹೇಳಬಹುದು. ಆದರೆ ಶನಿಯಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ ಧನುಸ್ಸು ರಾಶಿಯವರಿಗೆ. ನೋಡಿ, ಶೈಕ್ಷಣಿಕವಾಗಿ ಬಹಳ ಶುಭ ಫಲ. ಅಂದರೆ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಚೆನ್ನಾಗಿದೆ. 2025ರಲ್ಲಿ ಶನಿ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಮೂಲಕ ಧನುರಾಶಿಯವರ ವಿದ್ಯಾಸ್ಥಾನದ ಅಧಿಪತಿ ಶನಿಯು ಉತ್ತಮ ಶಿಕ್ಷಣ ಸ್ಥಾನಕ್ಕೆ ಹೋಗೋದ್ರಿಂದ ವಿದ್ಯೆಯಲ್ಲಿ ವೈಭೋಗವನ್ನ ನೋಡ್ತೀರಾ ವಿದ್ಯಾರ್ಥಿಗಳು. ಉನ್ನತ ವ್ಯಾಸಂಗ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಕರವಾದಂತಹ ಸಮಯ. ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಒಳ್ಳೆಯ ಸಕಾಲ ಅಂತಾನೆ ಹೇಳಬಹುದು. ಮತ್ತೊಂದು ಕಡೆ ನಾವು ಬಹಳ ಹಣಕಾಸಿನಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ, ನಾವು ಹೋಗಿ ವಿದೇಶದಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಬಹುದಾ ಅನ್ನೋರಿಗೂ ಕೂಡ ಶನಿದೇವ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾನೆ. ನೋಡಿ, ಯಾವುದೋ ಒಂದು ರೀತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸೋದಕ್ಕೆ ಒಳ್ಳೆಯ ಸಮಯ. ಅಂದರೆ ವಿದೇಶಕ್ಕೆ ಹೋಗುವಂತಹ ಆಸೆ ಇಟ್ಕೊಂಡು ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡಂತಹ ವಿದ್ಯಾರ್ಥಿಗಳಿಗೆ ಧನುರಾಶಿಯವರಿಗೆ ಬಹಳ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರ ನೋಡೋದಾದರೆ ರಾಹು ನಿಮ್ಮ ಮೂರನೇ ಮನೆಗೆ ಬಂದು ಉತ್ತಮ ಫಲವನ್ನು ಕೊಡ್ತಾನೆ. ವ್ಯಾಪಾರ ವ್ಯವಹಾರದಲ್ಲಿ ಬಹಳ ಅನುಕೂಲಕರವಾದಂಥ ಫಲಿತಾಂಶವನ್ನು ತಂದು ಕೊಡ್ತಾನೆ. ಬಾಂಧವ್ಯ, ಸಂಪತ್ತು ಎಲ್ಲವೂ ಕೂಡ ಸಿಗುತ್ತೆ. ಗುರುವಿನ ಪ್ರಭಾವ ನಿಮ್ಮ ಜನ್ಮರಾಶಿಯಲ್ಲಿರೋದ್ರಿಂದ ಸಾಕಷ್ಟು ಅನುಕೂಲವನ್ನು ತಂದು ಕೊಡ್ತಾನೆ ಧನುರಾಶಿಯವರಿಗೆ. ನೋಡಿ, ಶನಿಯ ದೃಷ್ಟಿ ವ್ಯಾಪಾರ ಕರ್ಮಸ್ಥಾನದಲ್ಲಿ ಬೀಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಿ, ಉದಾಸೀನ ಮಾಡಬೇಡಿ, ಬೇರೆಯವರ ವಿವಾದಗಳಿಗೆ ಅನಾವಶ್ಯಕವಾಗಿ ಕೈ ಹಾಕೋದಕ್ಕೆ ಹೋಗಬೇಡಿ. ಎಲ್ಲ ವಿಚಾರದಲ್ಲೂ ಬೇರೆಯವರಿಗೆ ಅನುಕೂಲತೆ ಮಾಡೋದು ಬೇಡ. ರಾಹು ನಿಮಗೆ ತುಂಬ ಅನುಕೂಲಕರವಾದ ಪರಿಸ್ಥಿತಿಯನ್ನೇ ತಂದುಕೊಡ್ತಾನೆ. ಹೊಸ ಕೆಲಸವನ್ನ ಶುರು ಮಾಡೋದಕ್ಕೆ ಹೊಸ ವರ್ಷ ಬಹಳಷ್ಟು ಅನುಕೂಲಕರವಾಗಿದೆ. ಇನ್ನು ಹಣಕಾಸಿನ ಜೀವನ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ <clears throat> ಯಾವ ರೀತಿ ಇದೆ ಧನುರಾಶಿಯವರಿಗೆ? ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಅಂದರೆ 2024ಕ್ಕೆ ಹೋಲಿಸ್ಕೊಂಡ್ರೆ 25 ಬಹಳ ಚೆನ್ನಾಗಿದೆ. ಶನಿ ಬಲ ಕಳ್ಕೊಂಡ್ರೂ ಸಹ ಹಣಕಾಸಿನ ವಿಚಾರದಲ್ಲಿ ಗುರುವಿನ ಬಲ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ. ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಶನಿ ಮಹಾತ್ಮನ ದೇವಸ್ಥಾನಕ್ಕೆ, ಶನಿ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ಬರೋದ್ರಿಂದ ಸಾಕಷ್ಟು ಶುಭ ಫಲಗಳು ಸಿಗತ್ತೆ. ಇನ್ನು ಪ್ರೇಮ ಜೀವನ, ಶುಭ ಕಾರ್ಯಗಳಿಗೆ ಬಹಳ ಒಳ್ಳೆಯ ಸಮಯ 2025. ಮದುವೆ ಆಗ್ತಿಲ್ಲ ಅನ್ನುವಂತಹ ಧನುರಾಶಿಯವರಿಗೆ ಖಂಡಿತ ಕಂಕಣ ಬಲ ಕೂಡಿ ಬರುತ್ತೆ. ವಿಶೇಷವಾಗಿ ಮದುವೆಗೆ ಸಂಬಂಧಪಟ್ಟಂಥ ಅಡೆತಡೆಗಳಿದ್ರೆ ಅವೆಲ್ಲವೂ ಕೂಡ ದೂರ ಆಗುತ್ತೆ. ಪ್ರೇಮ ವಿವಾಹಗಳಿಗೂ ಕೂಡ ಬಹಳಷ್ಟು ಶುಭಕರವಾಗಿದೆ. ಪ್ರೇಮಿಗಳಿಗೂ ಕೂಡ ಮನೆಯವರನ್ನ ಒಪ್ಪಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತೀರಾ. ವೈವಾಹಿಕ ಜೀವನದ ಏಳುಬೀಳು ಕೂಡ ದೂರಾಗಿ ಒಂದಾಗಿ ಸಂಸಾರವನ್ನ ಮಾಡ್ತೀರಾ. ಇನ್ನು ಆಸ್ತಿ ವಿಚಾರ, ಆಸ್ತಿಯನ್ನ ಕೊಂಡುಕೊಳ್ಳುವಂತಹ ಸಾಧ್ಯತೆಗಳು. ಅರ್ಧಾಷ್ಟಮಿ ಶನಿ ಇರೋದ್ರಿಂದ ಆಸ್ತಿ ಖರೀದಿ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಉಂಟಾಗತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ ಇರೋದ್ರಿಂದ ಒಂದಷ್ಟು ತೊಂದರೆಗಳಾಗಬಹುದು. ಕಾನೂನಿನ ಸಲಹೆಗಳನ್ನು ತೆಗೆದುಕೊಂಡು ಮುಂದುವರಿಯೋದು ಬಹಳಷ್ಟು ಒಳ್ಳೆಯದು. ಧನುರಾಶಿಯವರು ಭೂ ವ್ಯವಹಾರದಲ್ಲಿ ಜಾಗೃತರಾಗಿರಿ, ಯಾಕಂದರೆ ದಾರಿ ತಪ್ಪಿಸುವಂತಹ ಸಾಧ್ಯತೆಗಳು ಬಹಳಷ್ಟಿದೆ. ಆರೋಗ್ಯ, ಮಾರ್ಚಲ್ಲಿ ಶನಿ ನಿಮ್ಮ ನಾಲ್ಕನೇ ಮನೆಗೆ ಹೋಗಿ ಅರ್ಧಾಷ್ಟಮ ಶನಿ ಆಗ್ತಾನೆ. ಮಾರ್ಚು, ಏಪ್ರಿಲ್, ಮೇ ಈ 3 ತಿಂಗಳು ಗುರು ಬದಲಾವಣೆ ಆಗುವವರೆಗೂ ಕೂಡ ವಿಪರೀತ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಕುಟುಂಬದಲ್ಲಿ ಕಿರಿಕಿರಿ, ಮಕ್ಕಳೊಂದಿಗೆ ಮನಸ್ತಾಪ. ಹಾಗಾಗಿ ಗುರು ಬದಲಾದ ಬಳಿಕ ಆರೋಗ್ಯ ಬಹಳಷ್ಟು ಉತ್ತಮ ಆಗತ್ತೆ ಅಂತಲೇ ಹೇಳಬಹುದು. ನೋಡಿ, ಬಹಳ ಸರಳ ಪರಿಹಾರ. ಈ ಪರಿಹಾರಗಳನ್ನು ತಪ್ಪದೇ ಧನುರಾಶಿಯವರು ಮಾಡಿಕೊಳ್ಳೇಬೇಕು 2025 ಹೊಸ ವರ್ಷದ ಸಂದರ್ಭದಲ್ಲಿ. ನೋಡಿ, ಪ್ರತಿದಿನ ಬೆಳಗಿನ ಜಾವ 108 ಬಾರಿ ಓಂ ಶ್ರೀಂ ವಾರಾಹಿ ದೇವೈ ನಮಃ ಅನ್ನುವಂತಹ ಮಂತ್ರವನ್ನು 108 ಬಾರಿ ಪಠಿಸಿ ಮಂತ್ರವನ್ನು ಬರೆದಿಟ್ಕೊಳ್ಳಿ. 5 ಮಾವಿನ ಗಿಡಗಳನ್ನು ನೆಟ್ಟು ಅದನ್ನು ನೀರು ಹಾಕಿ ಗೊಬ್ಬರ ಹಾಕಿ ಪೋಷಣೆ ಮಾಡಿ ಬಹಳಷ್ಟು ಒಳ್ಳೆಯದಾಗತ್ತೆ. ಬೆಳ್ಳಿಯ ಆಭರಣವನ್ನು ಧರಿಸಿ, ಆದಷ್ಟು ಬೆಳ್ಳಿಯ ಉಂಗುರ, ಕಿವಿ ಓಲೆ, ಕೈ ಕಡಗ ಅಥವಾ ಸರವನ್ನು ಧರಿಸಿ ಖಂಡಿತ ಧನುಸ್ಸು ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಬೆಳ್ಳಿಯ ಆಭರಣ. ಗುರುವಾರದ ದಿನ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ಬರೋದು ಕೂಡ ಬಹಳಷ್ಟು ಉತ್ತಮ ಫಲಿತಾಂಶವನ್ನು ಕೊಡುತ್ತೆ. ಇದಿಷ್ಟು 2025ರ ಧನುರಾಶಿಯವರ ಸಂಪೂರ್ಣ ಮುಂದುವರೆದ ಭಾಗದ ಭವಿಷ್ಯ. ಮತ್ತಷ್ಟು ಸಮಸ್ಯೆಗಳಿದ್ರೆ, ಏನಾದರೂ ಡೌಟ್ ಇದ್ದರೆ ನೀವು ಡಾಕ್ಟರ್ ಸುರೇಶ್ ಗುರೂಜಿ ಅವರಿಗೆ ಕರೆ ಮಾಡಬಹುದು ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.